ನಾಸಾದವರು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಇಂದ ರಾತ್ರಿ ಹೊತ್ತು ತೆಗಿತಾರೆ. ಸೊ ಅದು ಇವಾಗ ತೋರಿಸ್ತೀನಿ, ಅದು ನೋಡಿ. ಇಲ್ಲಿಂದ ಇಲ್ಲಿ 20 ಕಿಲೋಮೀಟರ್. ಸರ್ ಕಾಣಿಸುತ್ತಲ್ಲ ಅದು, ಆ ಲೈನು? ಈ ನಕ್ಷತ್ರ ಎಲ್ಲ ನೋಡಿ ಡಿಮ್ ಆಗಿ ಕಾಣಿಸುತ್ತೆ, ಮೇಲೆ ಬಂದ ತಕ್ಷಣ ಕ್ಲಿಯರ್ ಆಗುತ್ತೆ. ಎಷ್ಟೇ ಮಾಡಿ ಈ ಥರ ಫಾರ್ಮೇಷನ್ ಯಾರಿಗೂ ಇನ್ನೂ ಬಂದಿಲ್ಲ, ಯೋಚನೆ ಮಾಡಿಲ್ಲ. So that is why we are like a family. ಸೂರ್ಯ ನಮ್ಮ ತಂದೆ ತಾಯಿ ಇದ್ದಂಗೆ ಅವರು ನಮ್ಮನ್ನೆಲ್ಲ ನೋಡ್ಕೊಳ್ತಾರೆ ನಮ್ಮ ಮಕ್ಕಳಿಗೆ. ನಮ್ಮ ಮಕ್ಕಳು ಮೂನ್ಗಳು, the children of the ಇದು planets, the moons are the grandchildren like. So same way galaxy ಆ ಶೇಪ್ ನೋಡಿರ ನೀವು, ಸ್ಪೈರಲ್. ನಮ್ಮ ಭೂಮಿ ಚಕ್ರ ನೋಡಿರ? ಭೂಮಿ ಚಕ್ರ ಬಿಟ್ಟಾಗ what shape? That is also nothing but spinning rapidly, it is ejecting out. That is why you are getting that shape. ನಾನು ಒಂದು ಸಣ್ಣ ಉದ್ಯೋಗಪತಿ. ನನಗೆ actually I am accidental writer. ನಾನು ಬುಕ್ಕು ಬರಿತೀನಂತ ಕನಸಲ್ಲೂ ನಾನು ನೆನೆಸಿಲ್ಲ. ಸೊ ಏನೋ ಒಂದು ದಿವ್ಯಶಕ್ತಿನೋ ಸ್ಪಿರಿಚುವಲ್ ಇದೋ ಗೊತ್ತಿಲ್ಲ, ಆ ಪ್ರೋಗ್ರಾಮ್ ನೋಡಿದ ಮೇಲೆ ನನಗೆಲ್ಲ ತಾನಾಗೇ ಕಾಣಿಸಿ ಕಾಣಿಸಿ ನೋಡಿಬಿಟ್ಟು ಸುಮಾರು ಇದು ಮಾಡಿದ್ದೀನಿ. ಆ ಬುಕ್ ಹೆಸರು ಏನಕ್ಕೆ ಥಿಯರಿ ಆಫ್ ಎವ್ರಿಥಿಂಗ್ ಅಂದರೆ, ಮ್ಯಾಟ್ರ್ ಏನಿಂದ ಆಗಿದೆ, ಬರೀ ಪ್ರೋಟಾನ್ ನ್ಯೂಟ್ರಾನ್ ಎಲೆಕ್ಟ್ರಾನಿಂದ ಅಲ್ಲ, ಅದರಲ್ಲಿ ಎಲಿಮೆಂಟ್ರಿ ಮ್ಯಾಟ್ರು ಇರಬೇಕು. ಅಂದರೆ ಚಿನ್ನದ ಆಟಮಲ್ಲಿ ಚಿನ್ನನೂ ಇರಬೇಕು. ಬಟ್ ಇವಾಗಿನ ಥಿಯರಿ ಪ್ರಕಾರ ಇಲ್ಲ, ಚಿನ್ನದಲ್ಲಿ ಚಿನ್ನ ಆಟಮ್ ಇಲ್ಲ, ಬೆಳ್ಳಿ ಆಟಮಲ್ಲಿ ಬೆಳ್ಳಿ ಇಲ್ಲ. ಈ ಥರ ವಿಚಿತ್ರವಾದ ಥಿಯರಿ ಇದೆ. ಸೊ ನನ್ನ ಪ್ರಕಾರ ಎಲ್ಲದರಲ್ಲೂ ಆ ಎಲಿಮೆಂಟ್ ಇರಲೇಬೇಕು ಅಂತ. ಸೊ ಇದೇ ಥರ ಔಟರ್ ಸ್ಪೇಸ್ ಖಾಲಿ ಅಂತ, ಖಾಲಿ ಇರ್ಲಿಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಅಲ್ಲಿ ಸುಮಾರು ಪ್ರಾಪರ್ಟೀಸ್ ಇದೆ. ಐಸೆಕ್ ನ್ಯೂಟನ್ ಹೇಳಿದ್ದಾರೆ ಮತ್ತು ಆಲ್ಬರ್ಟ್ ಐನ್ಸ್ಟೈನ್ ಅವರು ಹೇಳಿದ್ದಾರೆ, space cannot be empty, it has to be filled with ether ಅಂತ. ಆ್ಯಂಡ್ ಈಥರ್ಗೆ ಪ್ರೂಫ್ ಕೊಟ್ಟಿದ್ದೀನಿ ನಾನು ನನ್ನ ಬುಕ್ಕಲ್ಲಿ. ಟೋಟಲ್ 12 ಪ್ರಾಪರ್ಟೀಸ್ ಇದೆ ಸ್ಪೇಸ್, ಔಟರ್ ಸ್ಪೇಸು.
ಆಮೇಲೆ ಇದಾದಮೇಲೆ ಫೋರ್ಸಸ್ಸು, ಗ್ರಾವಿಟಿ. ಸೊ ಗ್ರಾವಿಟಿ ಈ ಎಕ್ಸ್ಪೆರಿಮೆಂಟಿನ ನಾನು ಏನು ಮೈಕ್ರೋಗ್ರಾವಿಟಿ ಡ್ರಾಪ್ ಟವರ್ ಮಾಡಿದ್ದೀನಿ, ಈ ಎಕ್ಸ್ಪೆರಿಮೆಂಟು ಪ್ಲಸ್ ಥಾಟ್ ಎಕ್ಸ್ಪೆರಿಮೆಂಟಿಂದ ಪ್ರೂವ್ ಆಗುತ್ತೆ ಗ್ರಾವಿಟಿ ಅಂತ ಫೋರ್ಸ್ ಇಲ್ಲವೇ ಇಲ್ಲ. ಅದು ಯಾರು ಹೇಳಿದ್ದು? ನಾನಲ್ಲ. ಫಸ್ಟ್ ಹೇಳಿದ್ದು ಸರ್ ಐಸೆಕ್ ನ್ಯೂಟನ್ನು, ಆಮೇಲೆ ಸೆಕೆಂಡ್ ಹೇಳಿದ್ದು ಸರ್ ಇವರು ಆಲ್ಬರ್ಟ್ ಐನ್ಸ್ಟೈನ್ ಅವರು. ಸೊ ಗ್ರಾವಿಟಿ ಅನ್ನೋ ಫೋರ್ಸೇ ಇಲ್ಲ. ಆದರೂ ಇವತ್ತು ಹುಡುಕ್ತಾ ಇದ್ದಾರೆ, ಯಾರಿಗೂ ಸಿಗ್ತಾ ಇಲ್ಲ, ಯಾಕೆಂದ್ರೆ ಅಂಥ ಫೋರ್ಸೇ ಇಲ್ಲ. ಸೊ ತೂಕ ಬಂದು property of matter, nothing else.
Sir, book.
Mention ಮಾಡಿದೆ, ಗ್ರಾವಿಟಿ ಇಲ್ಲ, ಸ್ಪೇಸ್ ಔಟರ್ ಸ್ಪೇಸ್ ಖಾಲಿ ಇಲ್ಲ, ಅದರಲ್ಲೂ ಈಥರ್ ಇದೆ. ಆಮೇಲೆ ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸು, ವೀಕ್ ನ್ಯೂಕ್ಲಿಯರ್, ಇದೆಲ್ಲ ಫಂಡಮೆಂಟಲ್ ಫಿಸಿಕ್ಸ್ ಬಗ್ಗೆ ಟೋಟಲ್ 7 ಇದಿದೆ, 7 ಪ್ರಾಪರ್ಟೀಸ್ ಆಫ್ ಔಟರ್ ಸ್ಪೇಸು. ಅದೆಲ್ಲ ಈ ಬುಕ್ಕಲ್ಲಿ ಬರೆದು ಎಲ್ಲೆಲ್ಲಾಗತ್ತೆ ಎಕ್ಸ್ಪೆರಿಮೆಂಟ್ ಮಾಡಿ ಪ್ರೂವ್ ಮಾಡಿದ್ದೀನಿ. ಎಲ್ಲ ಆಗಲ್ಲ. ಇವಾಗ ನೀವು ನೋಡ್ದಂಗೆ ವೀಡಿಯೋದಲ್ಲಿ ಆ ಬ್ಯಾಂಡ್ ಕಾಣಿಸ್ತು ನಿಮಗೆ. ಆ ಬ್ಯಾಂಡು ನನಗೆ ಗೊತ್ತಿಲ್ಲ ಇದೆ ಅಂತ, but I have written about it almost 3-4 years back. But I was surprised to see that recently, ಒಂದು 6 ತಿಂಗಳಿಂದ. ಸೊ ಈ ಬುಕ್ಕಲ್ಲಿ ಅದೇ ಸಿಗುತ್ತೆ, ಫಂಡಮೆಂಟಲ್ ಫಿಸಿಕ್ಸು, ಏನು ಮ್ಯಾಟ್ರ್ ಅಂದರೆ ಏನು, ಏನೇನು ಫೋರ್ಸಸ್ ಅದನ್ನು ಹಿಡ್ಕೊಂಡಿದೆ, how are we existing ಅಂತ ಇದೆಲ್ಲ ಈ ಬುಕ್ಕಲ್ಲಿ ಬರ್ದಿದೆ. ಈ ಟೋಟಲ್ ಎಕ್ಸ್ಪೆರಿಮೆಂಟು ನಾನು ಏನು ಮಾಡಿ ಎಲ್ಲ ಒಂದು ನಯಾ ಪೈಸನೂ ಎಲ್ಲಿಂದ ತೊಗೊಂಡಿಲ್ಲ, ಎಲ್ಲ ನನ್ನ ಓನ್ ಖರ್ಚಿಂದ ಮಾಡ್ತಾಯಿದ್ದೀನಿ. ಯಾಕೆಂದರೆ ನನಗೆ ಬಿಲೀಫ್ ಇದೆ ಇದರಿಂದ ತುಂಬ ಉಪಯೋಗ ಆಗುತ್ತೆ ಫ್ಯೂಚರ್ ಹ್ಯುಮ್ಯಾನಿಟಿಗೆ ಅಂತ. ಯಾಕೆಂದರೆ ಕೆಲವು ತಪ್ಪು ಭಾವನೆಗಳೇ ತುಂಬ ಇದೆ ಫಂಡಮೆಂಟಲ್ ಫಿಸಿಕ್ಸಲ್ಲಿ. This book will prove, not me, it will prove. ಯಾರು ಯಾರು ಐಸೆಕ್ ನ್ಯೂಟನ್ ಪ್ರೂವ್ ಮಾಡುತ್ತೆ, ಎಲ್ಲ ಟಾಪ್ ಸೈಂಟಿಸ್ಟ್ ಹೇಳಿದ್ದು ಮುಂಚೆ ಹೇಳಿದ್ದು ನಿಜ ಅಂತ ಪ್ರೂವ್ ಮಾಡುತ್ತೆ.
Thank you.
Younger ಜನ್ರೇಷನ್ನೇ ಹಿಡಿಬೇಕು ನಾವು ಇವಾಗ. ಆ್ಯಂಡ್ ಹಿಸ್ಟ್ರಿ ಶೋಯಿಂಗ್ ಇದೇ ಆಗ್ತಾ ಇದೆ. ಬಲ್ತೋಗಿರ್ತಾರೆ ಸೀನಿಯರ್ಸ್ ಎಲ್ಲ, ಬಲ್ತೋಗಿರ್ತಾರೆ. ಅವ್ರಿಗೆ ಐಡಿಯಾ ಕೊಟ್ಟರೆ ಹುಚ್ಚ ನೀನು ಅಂದ್ಬಿಡ್ತಾರೆ. Only the new generation will take up and produce.
Okay. Okay.